ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕ್ಯಾಲ್ಸಿಯಂ ಕೊರತೆಯನ್ನು ನಿವಾರಿಸಿಕೊಳ್ಳುವ ಮನೆಮದ್ದನ್ನು ನೋಡೋಣ. ಕ್ಯಾಲ್ಸಿಯಂ ಅಂತಕ್ಕಂಥದ್ದು ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು mineral. Macro minerals, micro minerals ಅಂತ ಬರ್ತವೆ. ಮ್ಯಾಕ್ರೋ ಮಿನರಲ್ಸ್ ಅಂತ ಹೇಳಿದ್ರೆ ನಮ್ಮ ಶರೀರಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಅಗತ್ಯವಿರತಕ್ಕಂಥ ಮಿನರಲ್ಸ್ಗಳು. ಮೈಕ್ರೋ ಮಿನರಲ್ಸ್ ಅಂತ ಹೇಳಿದ್ರೆ ನಮ್ಮ ಶರೀರಕ್ಕೆ ಕಡಿಮೆ ಪ್ರಮಾಣದಲ್ಲಿ ಅಗತ್ಯವಿರತಕ್ಕಂಥ ಮಿನರಲ್ಸ್ಗಳು. ಅದರಲ್ಲಿ ಕ್ಯಾಲ್ಸಿಯಂ ಒಂದು ಮ್ಯಾಕ್ರೋ ಮಿನರಲ್ಸ್ ಅಂದರೆ ನಮ್ಮ ಶರೀರಕ್ಕೆ ಹೆಚ್ಚು ಬೇಕಾಗಿರ್ತಕ್ಕಂಥ ಒಂದು ಅಗತ್ಯವಾಗಿರುವ ಪೋಷಕ ತತ್ವ. ಈ ಕ್ಯಾಲ್ಸಿಯಂನಿಂದನೇ ನಮ್ಮ ಶರೀರದಲ್ಲಿ ಮೂಳೆಗಳು ಸದೃಢವಾಗೋದು ಮತ್ತು ನಮ್ಮ ಹಲ್ಲುಗಳು ಗಟ್ಟಿಯಾಗಿರ್ತಕ್ಕಂಥದ್ದು ಹಾಗೂ ಶರೀರದ ಬೆಳವಣಿಗೆಗೆ, ಮಕ್ಕಳಿಗೆ ಮೂಳೆ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ ಅಂದರೆ ರಿಕೆಟ್ಸ್ ಅಂತಕ್ಕಂಥ ಒಂದು ಮೂಳೆಯ ಸಮಸ್ಯೆ ಬರ್ತದೆ, ಆಸ್ಟಿಯೋಪೊರೋಸಿಸ್, ಆಮೇಲೆ ರೊಮಟೈಡ್ ಅರ್ಥರೈಟಿಸ್, ಆಸ್ಟಿಯೋ ಅರ್ಥರೈಟಿಸ್ ಹಾಗೂ ಹಲವಾರು ಹೃದಯದ ಸಂಬಂಧಿ ಸಮಸ್ಯೆಗಳು ಕ್ಯಾಲ್ಸಿಯಂ ಕೊರತೆಯಿಂದ ಬರ್ತವೆ. ಯಾಕಂದರೆ ಯಾವಾಗ ಕ್ಯಾಲ್ಸಿಯಂ ಕೊರತೆ ಉಂಟಾಗ್ತದೆ ಆವಾಗ ಹಾರ್ಟಿನ ಇಂಜೆಕ್ಷನ್ ಪೆಕ್ಷನ್ನಲ್ಲಿ ತೊಂದರೆ ಉಂಟಾಗ್ತದೆ. ಯಾಕಂದರೆ ಕ್ಯಾಲ್ಸಿಯಂ ನಮ್ಮ ಮಸಲ್ ಕಾಂಟ್ರಾಕ್ಷನನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪೋಷಕ ತತ್ವ. ಶರೀರದಲ್ಲಿ ಮಾಂಸಖಂಡಗಳಲ್ಲಿ ಶಕ್ತಿ ಇರಬೇಕು, ಜಾಯಿಂಟ್ಸ್ಗಳಲ್ಲಿ ಕ್ರಿಯಾಶೀಲತೆ ಇರಬೇಕು, ಜಾಯಿಂಟ್ ಪೇನ್ ಬರಬಾರ್ದು, ಸದೃಢವಾಗಿರ್ತಕ್ಕಂಥ ಮಾಂಸಖಂಡಗಳು, ಬಲಿಷ್ಠವಾಗಿರ್ತಕ್ಕಂಥ ನರಮಂಡಲ ಹಾಗೂ ಶರೀರದಲ್ಲಿ ಎಲ್ಲ ಕೀಲುಗಳು ಕ್ರಿಯಾಶೀಲವಾಗಿರಬೇಕಂದ್ರೆ ಕ್ಯಾಲ್ಸಿಯಂ ಬಹಳ ಅಗತ್ಯ. ಹಾಗೂ ನಮ್ಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗಿರಲಿಕ್ಕೆ, ಇಮ್ಯೂನ್ ಸೆಲ್ಸ್ಗಳನ್ನು ಕ್ರಿಯಾಶೀಲಗೊಳಿಸಲಿಕ್ಕೆ ಕ್ಯಾಲ್ಸಿಯಂ ಅಂತಕ್ಕಂಥ ಒಂದು minerals it is very important ಅಂತ ಹೇಳ್ಬೋದು. ಹಾಗೂ ಮೆದುಳಿನ ಒಳಗಿರುವ ಎಲ್ಲ ಜೀವಕೋಶಗಳನ್ನು, ನ್ಯೂರಾನ್ಸ್ಗಳ ಫಂಕ್ಷನ್ಗಳನ್ನು ನಿಯಂತ್ರಿಸುವ ಕೆಲಸವನ್ನು, ಕಾರ್ಯವನ್ನು, ಅವುಗಳನ್ನು ಉತ್ತೇಜನಗೊಳಿಸುವ ಕೆಲಸವನ್ನು, ಅಲ್ಲಿ ಪ್ರತಿ ಸೆಕೆಂಡಿಗೆ ಸಾವಿರಾರು ಲಕ್ಷಾಂತರ ಕೆಮಿಕಲ್ ರಿಯಾಕ್ಷನ್ಗಳನ್ನು ಬ್ಯಾಲೆನ್ಸ್ ಮಾಡುವ ಕೆಲಸವನ್ನು ಈ ಕ್ಯಾಲ್ಸಿಯಂ ಕೂಡ ಮಾಡ್ತದೆ ಅಂತಕ್ಕಂಥದ್ದು ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಹಲವಾರು ಕ್ಯಾಲ್ಸಿಯಮಿನ ಒಂದು ಒಂದು ಪ್ರಕ್ರಿಯೆಗಳನ್ನ ನಾವು ನೋಡೋದಾದರೆ, ನಾವು ಬರೀ ಕ್ಯಾಲ್ಸಿಯಂ ಅಂದರೆ ಬೋನ್ ಅಂತ ಅಷ್ಟೇ ನೋಡ್ತೇವೆ. ಅದು ನಮ್ಮ ಪರಿಪೂರ್ಣ ಆರೋಗ್ಯಕ್ಕೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಗೂ ಕೂಡ, ನಮ್ಮ ದೇಹದಲ್ಲಿ ಸಂಪೂರ್ಣವಾಗಿ ಎಲ್ಲ ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ಗಳಿಗೂ ಕೂಡ ಈ ಕ್ಯಾಲ್ಸಿಯಂ ತುಂಬ ಅಗತ್ಯ ಇರ್ತದೆ. ಲಿವರ್ ಫಂಕ್ಷನ್ ಆಗಿರ್ಬೋದು, ಕಿಡ್ನಿ ಫಂಕ್ಷನ್ ಆಗಿರ್ಬೋದು, ಇವೆಲ್ಲವುಗಳು ಕೂಡ ಕ್ಯಾಲ್ಸಿಯಮಿನ ಅಗತ್ಯತೆಯಿಂದ, ಕ್ಯಾಲ್ಸಿಯಂ ಶಕ್ತಿಯಿಂದ ಅವು ಸರಿಯಾಗಿ ಕೆಲಸ ಮಾಡ್ತವೆ. ಯಾಕಂದರೆ ಅವೆಲ್ಲ ಪರಿಪೂರ್ಣವಾಗಿ ಕಾಂಟ್ರಾಕ್ಷನ್ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯಲ್ಲಿ, ಕಾಂಟ್ರಾಕ್ಷನ್ನು, ರಿಲೀಸು ಈ ಥರದ ಒಂದು ಕಾರ್ಯಪ್ರವೃತ್ತಿಯಲ್ಲಿ ಅವುಗಳು ಮುಖ್ಯ ಪಾತ್ರವನ್ನು ವಹಿಸ್ತವೆ. ಅದಕ್ಕೆ ಯಾವುದೇ ಶೇರ್ ಯಾವುದೇ ಭಾಗದಲ್ಲಿ ಮಸಲ್ ಕಾಂಟ್ರಾಕ್ಷನಿಂದ ನಡೀತಕ್ಕಂಥ ಪ್ರಕ್ರಿಯೆಗಳು ಕ್ಯಾಲ್ಸಿಯಂಗೆ ಬ ಕ್ಯಾ ಪ್ರಕ್ರಿಯೆಗಳು ಕ್ಯಾಲ್ಸಿಯಂನಿಂದ ನಡೀತವೆ. ಕ್ಯಾಲ್ಸಿಯಮು ಪೂರಕವಾಗಿರ್ತಕ್ಕಂಥ ಶಕ್ತಿಯಾಗಿ ಅದರಲ್ಲಿ ಕೂಡ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತದೆ. ಹೀಗೆ ಇಂಥ ಕ್ಯಾಲ್ಸಿಯಂ ಕೊರತೆಯಿಂದ ಸುಮಾರು ಎಂಬತ್ತಕ್ಕೂ ಹೆಚ್ಚು ರೋಗಗಳು ಬರ್ತವೆ. ನಾ ಹೇಳಿದ್ನಲ್ಲ, ಎಲ್ಲ ಶರೀರದ ಒಳಗಿನ ಅಂಗಾಂಗಗಳು ಶಕ್ತಿಯುತವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಕ್ಯಾಲ್ಸಿಯಂ ಅಗತ್ಯ ಅಂತೇಳಿ. ಅಂಥ ಕ್ಯಾಲ್ಸಿಯಮನ್ನು ನಾವು ಸಪ್ಲಿಮೆಂಟ್ ಮೂಲಕ ತೆಗೆದುಕೊಳ್ಳೋದಾದರೆ ಅದರಿಂದ ಬ್ಲಡ್ ಟಾಕ್ಸಿಸಿಟಿ ಜಾಸ್ತಿಯಾಗಿ ಕಾರ್ನರಿ ಆರ್ಟ್ರಿ ಕ್ಯಾಲ್ಸಿಫಿಕೇಷನ್ ಆಗ್ಬೋದು, ಕಿಡ್ನಿ ಸ್ಟೋನ್ ಆಗ್ಬೋದು, ಲಿವರಿಗೆ ತೊಂದರೆ ಆಗ್ತದೆ. ಯಾಕಂದರೆ ಯಾವುದೇ ರಾಸಾಯನಿಕ ಔಷಧಿಯನ್ನು ನಮ್ಮ ಲಿವರ್ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಆವಾಗ ಡೋಸೇಜ್ ಜಾಸ್ತಿ ಕೊಟ್ಟಾಗ ಲಿವರು ತನ್ನ ಮಿತಿ ಮೀರಿದಾಗ ಅದು ಹೊರಗಡೆ ಬಿಟ್ಟಾಗ ಅದಕ್ಕೆ ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಕರೀತಾರೆ. ಆ ಫಸ್ಟ್ ಪಾಸ್ ಎಫೆಕ್ಟಿಂದಾಗಿ ನಮ್ಮಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಏನಾಗ್ತದೆ ಅಂತ ಹೇಳಿದ್ರೆ ಸಿಂಪ್ಟಮೆಟಿಕಲಿ ಬ್ಯಾಲೆನ್ಸ್ ಆಗುತ್ತೆ, ಬಟ್ ಸಿಸ್ಟಮೆಟಿಕಲಿ ಆಗೋದಿಲ್ಲ. ಆ ಒಂದು ಸಿಸ್ಟಮೆಟಿಕಲಿ ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಂ ಅಂತಕ್ಕಂಥದ್ದು ಅದು ಸರಿಯಾಗಿ ಸದೃಢವಾಗಿರ್ಬೇಕಂದ್ರೆ ನಮ್ಮ ಆಯುರ್ವೇದದಲ್ಲಿ ಅಸ್ಥಿಧಾತುವಿನ ಒಂದು ಮೂಲ ಶಕ್ತಿ ಅದು ಕ್ಯಾಲ್ಸಿಯಂ ಅಂತ ಹೇಳ್ಬೋದು. ಹಾಗೆ ನಮ್ಮ ಸಪ್ತಧಾತುಗಳಲ್ಲಿ ಅಸ್ಥಿಧಾತುವಿಗೆ ಮೂಲ ಶಕ್ತಿಯಾಗಿರ್ತಕ್ಕಂಥ ಕ್ಯಾಲ್ಸಿಯಮನ್ನು ನಾವು ಸರಿಯಾಗಿ ಇಟ್ಕೊಳ್ಳಿಕ್ಕಾಗಿ ಒಂದು ಅದ್ಭುತವಾಗಿರೋ ನ್ಯಾಚುರಲ್ manemaddu ನೋಡೋಣ. ಅದು ಹೇಗೆ ಅಂತ ಹೇಳಿದ್ರೆ, ನೀವು ಈ ಕಮಲದ ಬೀಜ ಅಂತ ಬರ್ತದೆ, ಅದರಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಅಂಶ ಇರ್ತದೆ, ಅವುಗಳನ್ನ ತೆಗೆದುಕೊಂಡು ಬನ್ನಿ. ಅದನ್ನು ಮಕಾನ ಅಂತ ಕೂಡ ಕೆಲವು ಜನ ಕರೀತಾರೆ. ಒಂದು ಹತ್ತು ಹನ್ನೆರಡು ಬೀಜವನ್ನು ಸ್ವಲ್ಪ ನಾಟಿ ಹಸುವಿನ ತುಪ್ಪದಲ್ಲಿ ಹುರಿರಿ. ಹುರಿದು ಅದನ್ನೇನು ಮಾಡಿ, ಒಂದು ಗ್ಲಾಸ್ ಹಾಲು ಅರ್ಧ ಗ್ಲಾಸ್ ನೀರು ಹಾಕಿ ಅದನ್ನು ಮಕಾನದ ಬೀಜಗಳನ್ನ ಹಾಕಿ ಕುದಿಸಿ, ಆ ನೀರಿನ ಅಂಶ ಹೋಗಿ ಒಂದು ಗ್ಲಾಸ್ ಹಾಲು ಉಳಿಬೇಕು. ಅದು ಉಳಿದ ಮೇಲೆ ಅದೇನಾಗುತ್ತೆ, ಒಂದು ಅದ್ಭುತವಾಗಿರ್ತಕ್ಕಂಥ ಪಾಕ ಆಗುತ್ತೆ. ಅದರಲ್ಲಿ ಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಬೆರೆಸ್ಕೋಬೋದು. ಆಮೇಲೆ ಅದರ ಮೇಲೆ ಒಂದು ಚಮಚದಷ್ಟು ಈ ಎಳ್ಳಿನ ಪುಡಿ ಮತ್ತು ಒಂದು ಚಮಚದಷ್ಟು ಅಗಸೆ ಬೀಜದ ಪುಡಿ, ಇವೆರಡನ್ನು ಹಾಕಿ ಸೇವನೆ ಮಾಡಿದಾಗ ಇದರಲ್ಲಿ omega three fatty acid, calcium rich ಆಗಿರ್ತಕ್ಕಂಥದ್ದು, ಜಿಂಕ್, ಮ್ಯಾಗ್ನೀಷಿಯಮ್, ಪೊಟ್ಯಾಷಿಯಮ್, ಐರನ್ ಇವೆಲ್ಲವೂ ಕೂಡ ಕ್ಯಾಲ್ಸಿಯಮನ್ನು ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ, ಅವುಗಳನ್ನ ಕ್ರಿಯಾ ಮತ್ತೆ ಪುನರ್ಕ್ರಿಯಾಶೀಲಗೊಳಿಸ್ತಕ್ಕಂಥ ಅಂಶಗಳು ಈ ಎಲ್ಲ ಎಳ್ಳಲ್ಲಿ, ಆಮೇಲೆ ಅದ್ಭುತವಾಗಿ ಅಗಸೆ ಬೀಜದಲ್ಲಿದ್ದಾವೆ. ಕ್ಯಾಲ್ಸಿಯಮನ್ನ ರಿಚೆಸ್ಟ್ ಸೋರ್ಸ್ ಇವೆಲ್ಲ ಆಗಿದ್ದಾವೆ. ಹಾಲು ಕೂಡ ಹೌದು, ಮಕಾನ ಬೀಜನೂ ಹೌದು, ಈ ಎಳ್ಳು ಹೌದು, ಮತ್ತು ಅಗಸೆ ಬೀಜನೂ ಹೌದು. ಇದು ಪರಿಪೂರ್ಣವಾಗಿರ್ತಕ್ಕಂಥ ರಿಚೆಸ್ಟ್ ಕ್ಯಾಲ್ಸಿಯಂ ಡ್ರಿಂಕ್ ಆಗುತ್ತೆ. ಇದನ್ನೀಗೆಲ್ಲ ತಯಾರಿಸ್ಕೊಂಡು ಉಗುರು ಬೆಚ್ಚಗೆ ಆರಿಸ್ಕೊಂಡು ಅದನ್ನು ಕುಡಿದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು, ಆಮೇಲೆ ಸಾಯಂಕಾಲ ಊಟದ ನಂತರ ಒಂದು ಗ್ಲಾಸ್, ಎರಡು ಟೈಮ್ ಆದರೂ ಕುಡಿಬೋದು ಅಥವಾ ಒನ್ ಟೈಮ್ ಆದರೂ ಕುಡಿಬೋದು. ಹೀಗೆ ಕೇವಲ ಒಂದು ತಿಂಗಳು ಸೇವನೆ ಮಾಡಿ ಮತ್ತೆ ನೀವು ನಿಮ್ಮ ಕ್ಯಾಲ್ಸಿಯಮನ್ನು ಚೆಕ್ ಮಾಡಿಸಿ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ನಿಮ್ಮದಾಗಿರುತ್ತೆ. ಕೆಲವೊಬ್ಬರಿಗೆ ಜೀರ್ಣಶಕ್ತಿ ಸರಿಯಾಗಿರಲ್ಲ, ಅಜೀರ್ಣ ಮಲಬದ್ಧತೆ ಇರ್ತದೆ. ಆ ಅಜೀರ್ಣ ಮಲಬದ್ಧತೆಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತೇಳಿ ನಾವು ಹಲವಾರು ಎಪಿಸೋಡ್ಗಳನ್ನು ಮಾಡಿದ್ದೇವೆ. ಅದರಿಂದನೂ ಕೂಡ ಕ್ಯಾಲ್ಸಿಯಂ ಕೊರತೆ ಬರ್ತಿರ್ತದೆ. ಯಾಕಂದರೆ ಕೆಲವು ಜನ ಎಲ್ಲ ಕ್ಯಾಲ್ಸಿಯಂ ರಿಚ್ ಫುಡ್ ತಿಂದರೂ ಕೂಡ ಧಾರಣೆ ಆಗದೇ ಇದ್ದರೆ, ಡೈಜೆಷನ್ ಆಗದೇ ಇದ್ದರೆ ತೊಂದರೆ ಆಗುತ್ತೆ. ಅದಕ್ಕಾಗಿ ಆ ಎಪಿಸೋಡ್ಗಳನ್ನು ನೀವು ನೋಡ್ತಾ ಹೋಗ್ಬೇಕು. ಯಾಕಂದರೆ ಅದನ್ನ ವಿಚಾರ ಇಲ್ಲಿ ಹೇಳ್ತಾ ಹೋದರೆ ಮತ್ತೆ ಇದು ಜಾಸ್ತಿ ಸಮಯ ತೆಗೆದುಕೊಳ್ತದೆ. ಅದಕ್ಕೆ ಅಜೀರ್ಣ ಮಲಬದ್ಧತೆ ಸಮಸ್ಯೆ ಇರೋ ಅದನ್ನು ಸರಿ ಮಾಡ್ಕೊಳ್ತಾ ಈ ಮನೆ ಮದ್ದನ್ನು ಬಳಸಬೇಕು. ಮಲಬದ್ಧತೆ ಸಮಸ್ಯೆಗೆ ಈ ಇದು ಪರಿಹಾರ ಆಗ್ತದೆ. ಯಾಕಂದರೆ ಇದರಲ್ಲಿ ಮಲಬದ್ಧತೆಗೆ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸ್ತಕ್ಕಂಥ ಎಲ್ಲ ಅಂಶಗಳು ಈ ಒಂದು ಡ್ರಿಂಕ್ಸ್ನ ಏನು ಹೇಳಿದ್ನಲ್ಲ ಇದರಲ್ಲಿ ಇದ್ದಾವೆ. ಅದಕ್ಕೆ ಈ ಒಂದು ಪರಿಪೂರ್ಣ ಒಂದು ಕ್ಯಾಲ್ಸಿಯಂಗೆ ಪರಿಹಾರ ಮಾರ್ಗವಾಗಿರ್ತಕ್ಕಂಥ ಇದನ್ನು ತಾವು ಬಳಸಿ ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳದವರೆಗೂ ಬಳಸಿದರೆ ಪರಿಪೂರ್ಣ ಲಾಭವನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಇದನ್ನು ಯಾರು ಬಳಸಬಾರ್ದು ಅಂತಕ್ಕಂಥ ಒಂದು ನಿಯಮ ಬಂದಿದ್ದೆ ಆದರೆ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಹಾಗೂ ಯಾರು ಅಂತೇಳಿದರೆ ಯಾವುದಾದ್ರೂ ಭಯಾನಕವಾಗಿರ್ತಕ್ಕಂಥ ಕಾಯಿಲೆಗೆ ತುತ್ತಾಗಿ ದೊಡ್ಡ ದೊಡ್ಡ ಸರ್ಜರಿ ಆಗಿರ್ತಕ್ಕಂಥವ್ರು ಇದನ್ನು ಬಳಸಬಾರ್ದು. ಮತ್ತು ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು, ಆಮೇಲೆ ಗರ್ಭಿಣಿ ಸ್ತ್ರೀಯರು ವೈದ್ಯರ ಸಲಹೆಗನುಸಾರವಾಗಿ ಇದನ್ನು ಬಳಕೆ ಮಾಡಬಹುದು. ಉಳಿದಂತೆ ಎಲ್ಲರೂ ನಿರ್ಭೀತಿಯಿಂದ ಇದರ ಬಳಕೆ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಮತ್ತೊಮ್ಮೆ ಕೇಳ್ತೇನೆ, ತಾವಿನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ಹರಡೋಣ. ಯಾಕಂದರೆ ಮುಂದಿನ ಪೀಳಿಗೆಯ ಒಂದು ಭವಿಷ್ಯ ನಮ್ಮ ಕೈಲಿದೆ. ಒಳ್ಳೆಯ ವಿಚಾರವನ್ನು ಅವರಿಗೆ ಕೊಟ್ಟು ಹೋದರೆ ನಮ್ಮ ಜವಾಬ್ದಾರಿ ಒಳ್ಳೆ ರೀತಿಯಿಂದ ಮುಕ್ತಾಯ ಆಗ್ತದೆ. ಹಾಗೂ ತಾವಿನ್ನೂ ಏನಾದರೂ ತಾವು ನಮ್ಮ ಯೋಗ ಶಿಬಿರಕ್ಕೆ ಪಾಲ್ಗೊಳ್ಬೇಕು ಅಂತ ಇದ್ದರೆ ಐದು ದಿವಸ ಪ್ರತಿ ತಿಂಗಳು ನಾವು ಯೋಗ ಶಿಬಿರ ಮಾಡ್ತೇವೆ ನಮ್ಮ ಆಶ್ರಮದಲ್ಲಿ. ವಿವಿಧ ರೋಗದ ವಿವಿಧ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಅಲ್ಲಿ ವಿಶೇಷ ತರಬೇತಿ ಇರ್ತದೆ. ಅಂಥವ್ರು ಕೂಡ ಈ ಒಂದು ಶಿಬಿರಕ್ಕೆ ಪಾಲ್ಗೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.